ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೂಮಲ್ಲಿ ನೇತ್ರ ಫೋನ್ ನೋಡ್ತಿರುವಾಗ ದೃಷ್ಟಿ ಡೋರ್ನ ಬಡಿತಾ ನೇತ್ರಮ್ಮ ಬಾಗಿಲು ತೆಗೀರಿ ಅಂತ ಕರೀತಾಳೆ. ಆಗ ನೇತ್ರ ಡೋರ್ ಓಪನ್ ಮಾಡಿ ಬೆಳಬೆಳಿಗ್ಗೆ ಯಾರ ಮುಖ ನೋಡಬಾರ್ದು ಅಂದ್ಕೊಂಡಿದ್ದೀನೋ ಅದೇ ಮುಖ ಕಾಣಿಸ್ಕೊಳ್ಳುತ್ತೆ ಅಂತ ಡೋರ್ ಕ್ಲೋಸ್ ಮಾಡಬೇಕು ಅನ್ನುವಾಗ ನೇತ್ರಮ್ಮ ಡೋರ್ ಕ್ಲೋಸ್ ಮಾಡಬೇಡಿ, ಎರಡೆರಡು ನಿಮಿಷ ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು ಅಂತಾಳೆ ದೃಷ್ಟಿ. ಎರಡು ಸೆಕೆಂಡ್ ಕೂಡ ನಿನ್ನ ಮಾತನ್ನು ಕೇಳಿಸ್ಕೊಳ್ಳೋಕೆ ನನಗಿಷ್ಟ ಇಲ್ಲ ಅಂತ ಡೋರ್ನ ಹಾಕ್ತಾಳೆ ನೇತ್ರ. ನೇತ್ರಮ್ಮವರೇ ಹಾಗೆ ಹೇಳಬೇಡಿ, ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡಿ ಅಂತಾಳೆ ದೃಷ್ಟಿ. ಇದು ನನ್ನ ಕನಸು ಅನಿಸುತ್ತೆ, ಇಷ್ಟು ಒಳ್ಳೆ ಕೆಲಸ ನೀನು ಮಾಡಲ್ಲ ಅಂತಾಳೆ ನೇತ್ರ. ಕನಸಲ್ಲ ನೇತ್ರಮ್ಮ, ನಿಜಾನೇ. ನಿನ್ನೆ ನಾನು ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬರಬಾರ್ದಾಗಿತ್ತು, ಹಾಗೆ ಬಂದು ನಿಮ್ಮ ಖುಷಿನೆಲ್ಲ ಹಾಳು ಮಾಡಿಬಿಟ್ಟೆ, ನನ್ನ ಕ್ಷಮಿಸಿ ನೇತ್ರಮ್ಮ. ಹೆಣ್ಮಗಳು ಹಗಲು ಹೊತ್ತಲ್ಲೇ ಓಡಾಡೋದು ಕಷ್ಟ, ಮಧ್ಯರಾತ್ರಿಯಲ್ಲಿ ನೀವು ಹೊರಗೋಗಿದ್ದು ನೋಡಿ ನನಗೆ ಆತಂಕ ಆಗಿತ್ತು. ಮಧ್ಯಾಹ್ನ ನಿಮ್ಮ ಮನಸ್ಸು ಬೇರೆ ಸರಿ ಇರಲಿಲ್ಲ, ನೀವೇನಾದರೂ ಅಪಾಯ ಮಾಡಿಕೊಂಡ್ರೆ ಅಂತ ಭಯ ಆಗಿತ್ತು, ಅದಕ್ಕೆ ಹಿಂಬಾಲಿಸ್ಕೊಂಡು ಬಂದೆ ಅಂತಾಳೆ ದೃಷ್ಟಿ. ಆಗ ಡೋರ್ ಓಪನ್ ಮಾಡಿ ನೇತ್ರ ಬಂದ ಮೇಲೆ ನಾನು ನನ್ನ ಫ್ರೆಂಡ್ ಜೊತೆ ಇದ್ದೀನಿ ಅಂತ ಗೊತ್ತಾಯ್ತಲ್ಲ, ಹಾಗೆ ಹೋಗಬೇಕಾಗಿತ್ತು, ಮಹಾತ್ಮಳಾಗೋ ಡ್ರಾಮಾ ಯಾಕೆ ಮಾಡಿದೆ ಅಂತಾಳೆ ನೇತ್ರ. ನಾನು ಮಾಡಿದ್ದು ತಪ್ಪೇ, ಕೆಲವು ಗಂಡಸರು ಹೆಣ್ಮಕ್ಳ ಜೊತೆ ಸಭ್ಯವಾಗಿ ನಡ್ಕೊಳ್ಳೋದನ್ನು ನೋಡಿದ್ದೀನಿ, ಹಾಗೆ ಆಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟೆ. ನಿಮಗೆ ಎಲ್ಲ ತೊಂದರೆ ಆಗುತ್ತೋ ಅನ್ನೋ ಆತಂಕದಲ್ಲಿ ನಾನು ಅವರಿಗೆ ಅವಮಾನ ಮಾಡಿದೆ, ನಿಮಗೆ ನೋವಾಗಿದ್ದರೆ ಕ್ಷಮಿಸಿ ಅಂತಾಳೆ ದೃಷ್ಟಿ. ನನ್ನ ಜೀವನದ ಬ್ಯೂಟಿಫುಲ್ ಡೇನ ಹಾಳು ಮಾಡಿ ಈಗ ಕ್ಷಮೆ ಕೇಳಿದರೆ ಏನು ಬಂತು ಅಂತಾಳೆ ನೇತ್ರ. ಮುಂದೆ ನನ್ನಿಂದ ಈ ಥರ ತಪ್ಪಾಗಲ್ಲ, ನೀವು ನನ್ನ ಕ್ಷಮಿಸದೇ ಇದ್ದರೂ ತೊಂದರೆ ಇಲ್ಲ, ನನ್ನ ಮಾತು ಕೇಳಿಸ್ಕೊಂಡ್ರಲ್ಲ ಸಾಕು ಅಂತಾಳೆ ದೃಷ್ಟಿ. ನೀನು ಕೇಳಿದ ಎರಡು ನಿಮಿಷ ಮುಗೀತು, ಗೆಟ್ ಲಾಸ್ಟ್ ಅಂತ ಡೋರ್ನ ಕ್ಲೋಸ್ ಮಾಡ್ತಾಳೆ ನೇತ್ರ. ಅದನ್ನೆಲ್ಲ ಕೆಳಗಡೆ ನಿಂತ್ಕೊಂಡು ದತ್ತ ನೋಡ್ತಾ, ನಾನು ಇದನ್ನು ನಿನ್ನಿಂದ ನಿರೀಕ್ಷೆ ಮಾಡಿರಲಿಲ್ಲ ದೃಷ್ಟಿ, ನೀನು ಚೋಟು ಹತ್ರ ಬಂದು ಕ್ಷಮೆ ಕೇಳ್ತೀಯ ಅನ್ನೋ ನನಗೆ ಅನಿಸಿರಲಿಲ್ಲ ಅಂತಾನೆ. ಈಚೆ ಸೀಮಾ ಯಾವುದೋ ಫೋನ್ನ ಇಟ್ಕೊಂಡು ನೋಡ್ತಾ ಇರುವಾಗ ರಾಜ ಬಂದು ಅವಳನ್ನೇ ನೋಡ್ತಾನೆ. ಅದನ್ನು ಸೀಮಾ ಆಗ ಅಲ್ಲಿಡ್ತಾಳೆ. ಅಲ್ಲ, ಈ ಅಕ್ಕ ನಮ್ಮನ್ನು ಬೇಡ ಅಂತ ಬಿಟ್ಟು ಹೋದವಳು ಇಷ್ಟು ವರ್ಷ ಕಳೆದ ಮೇಲೆ ಏನಕ್ಕೆ ಬಂದಳು? ನನಗಂತೂ ಈ ಅಕ್ಕನ ನೋಡಿದ ನೆನಪೇ ಇಲ್ಲ. ಅದರಲ್ಲೂ ಅಪ್ಪ ಅಮ್ಮ ನಿಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೋಬೇಕು ಕಣೋ, ಪ್ರೀತಿಯಿಂದ ಮಾತಾಡಬೇಕು ಅಂತಾರೆ. ನಾನು ಮಾತಾಡಿದರೆ ಈ ಅಕ್ಕ ಏನೂ ಮಾತಾಡೋದೇ ಇಲ್ಲ, ಆದರೆ ಫೋನಲ್ಲಿ ಯಾರ್ದೋ ಜೊತೆ ಮಾತಾಡಿದಾಳೆ ಅಂತ ಯೋಚನೆ ಮಾಡ್ತಾ ಅವಳ ಪಕ್ಕ ಕೂತ್ಕೊಂಡು ಅವಳನ್ನೇ ನೋಡ್ತಾ, ನನಗೆ ನೀನು ನೋಡಿದರೆ ನಾಟಕ ಮಾಡೋಕ್ಕೆ ಬಂದಿದ್ಯಾ ಅಂತ ಯಾಕನ್ಸುತ್ತೆ, ನಾನೇನಾದರೂ ಓವರ್ ಥಿಂಕ್ ಮಾಡ್ತಿದ್ದೀನಾ ಅಂತ ಅವಳನ್ನೇ ರಾಜ ನೋಡ್ತಿರುವಾಗ ದೃಷ್ಟಿ ಮನೆಯೊಳಗೆ ಬಂದು ಅವರಿಬ್ಬರನ್ನ ನೋಡಿ ಹುಮ್ ಅಂತಾಳೆ. ಅಕ್ಕ ಬಾ ಕೂತ್ಕೊ ಅಂತಾನೆ ರಾಜ. ಏನು ಅಕ್ಕ ತಮ್ಮ ಇಬ್ಬರು ಮುಖ ಮುಖ ನೋಡ್ಕೊಂಡು ಕೂತಿದ್ರಿ ಅಂತಾಳೆ ದೃಷ್ಟಿ. ಅವಳು ನನ್ನ ಅಕ್ಕ ಅಲ್ಲ, ನೀನೇ ನಮ್ಮ ಅಕ್ಕ ಅಂತಾನೆ ರಾಜ. ಹಾಗೆಲ್ಲ ಹೇಳ್ಬಾರ್ದು ರಾಜ, ಇವಳು ನಿಮ್ಮ ಅಕ್ಕಂಗೆ ಅಕ್ಕ, ಇವಳು ಎಷ್ಟು ಒಳ್ಳೆಯವಳು ಗೊತ್ತಾ, ನೀನು ಅಕ್ಕನ ಜೊತೆ ಬೆಳೆದಿಲ್ಲ, ಅವಳ ಪ್ರೀತಿ ನೋಡಿಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಿದ್ಯಾ ನೋಡು. ಈ ಬ್ಯಾಗಲ್ಲಿ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಎಲ್ಲ ತಂದಿದ್ದೀನಿ, ನೀನು ತಿಂದು ಅಕ್ಕಂಗೂ ಕೊಡು ಅಂತಾಳೆ ದೃಷ್ಟಿ. ಅಕ್ಕ ನೋಡು ರಾಜ ನನ್ನ ಎಷ್ಟು ಹಚ್ಕೊಂಡಿದ್ದಾನೆ ಅಂತ ಅವಳ ಕೈನ ಮುಟ್ಟಿದಾಗ ಸೀಮಾ ಒಂಥರ ಮಾಡ್ತಾಳೆ. ನಾನು ಹೀಗೆ ಕಪ್ಪಗೆ ನಿನ್ನ ಹತ್ರ ಬಂದಾಗ ಭಯ ಆಗುತ್ತೇನೋ ಅಲ್ವಾ, ನಾನು ಈಗ ಬಂದೆ ಅಂತ ದೃಷ್ಟಿ ಒಳಗೆ ಹೋಗ್ತಾಳೆ. ಆಗ ರಾಜ ಸೀಮಾನೇ ನೋಡ್ತಾ, ಇವತ್ತು ನನ್ನ ಅನುಮಾನಕ್ಕೊಂದು ಪೊಲೀಸ್ ಸ್ಟಾಪ್ ಇಡಲೇಬೇಕು, ಅದಕ್ಕೊಂದು ಪರೀಕ್ಷೆ ಮಾಡಲೇಬೇಕು, ಎಲ್ಲರೂ ಹೇಳೋ ಹಾಗೆ ನೀನು ದಡ್ಡಿನ, ನನ್ನ ಪ್ರಕಾರ ನೀನು ನಾಟಕ ಮಾಡ್ತಿದ್ಯಾ ಅಂತ ಪ್ರೂವ್ ಆಗೇ ಆಗುತ್ತೆ ಅಂತ ರಾಜ ಸೀಮಾನ ಕೈ ಹಿಡಿದು ಬಾ ಅಕ್ಕ ನನ್ನ ಜೊತೆ ಅಂತ ಮನೆಯಿಂದ ಹೊರಗಡೆ ಕರ್ಕೊಂಡು ಬಂದು, ಬಾ ಅಕ್ಕ, ನಾನು ನಿನಗೆ ಒಂದು ಮಜಾ ತೋರಿಸ್ತೀನಿ, ನೀನು ಮರ್ತು ಹೋಗಿರೋದು ನೆನಪು ಬರಬೇಕು ಬಾರಕ್ಕ ಅಂದರೆ ಸೀಮಾ ಬರಲ್ಲ. ನೀನು ಬರಲ್ವಾ? ನೀನು ನಮ್ಮ ಅಕ್ಕ ಅಲ್ವಾ? ದೃಷ್ಟಿ ಅಕ್ಕ ನಿನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ತಾನೇ, ಬಾ ಅಕ್ಕ, ನೀನು ತುಂಬ ಒಳ್ಳೆಯವಳಂತೆ, ನೀನು ನನ್ನ ಪ್ರೀತಿಯಿಂದ ನೋಡ್ಕೋತೀಯ ಅಕ್ಕ. ನಾನು ನಿನಗೆ ಫೋನ್ ಯೂಸ್ ಮಾಡೋಕ್ಕೆ ಬರುತ್ತಾ? ಹೋಗಲಿ, ಯಾವುದಾದ್ರೂ ಫೋನ್ ನಂಬರ್ ನೆನಪಿದೆಯಾ ನಿನಗೆ? ನನ್ನ ಪ್ರೀತಿಯಿಂದ ನೋಡ್ಕೊ ಅಂದಿದ್ದು ಅರ್ಥ ಆಗುತ್ತೆ, ಹೊರಗಡೆ ಹೋಗೋಣ ಬಾ ಅಂದಿದ್ದು ಅರ್ಥ ಆಗುತ್ತೆ, ಇದು ಮಾತ್ರ ಅರ್ಥ ಆಗಲ್ವಾ? ಬಾ, ನಿನಗೆ ನಾನು ಇವತ್ತು ಇಡೀ ಬಳ್ಳಾರಿ ತೋರಿಸ್ತೀನಿ, ದುಡಿತೀನಿ ಅಂತ ಹೊರಗೋದವಳು ಮತ್ತ್ಯಾಕೆ ಬಂದೆ? ಹಾಗೆ ಸೀದಾ ಹೋದರೆ ದತ್ತಬಾಯಿ ಮನೆ, ದೊಡ್ಡ ಮನೆ ಅಂತ ರಾಜ ಅವಳನ್ನು ನಡು ರಸ್ತೆಯಲ್ಲಿ ಬಿಟ್ಟು ಅಡ್ಡ ಬಂದು ನಿಂತ್ಕೋತಾನೆ. ಆಗ ಸೀಮಾ ಆಚೆ ಈಚೆ ಎಲ್ಲ ರಾಜಂಗೆ ಹುಡುಕ್ತಾಳೆ, ಟೆನ್ಷನ್ನಲ್ಲಿ ನೋಡ್ತಾಳೆ. ಅಕ್ಕ ನನ್ನ ಅನುಮಾನಕ್ಕೆ ಈಗ ಉತ್ತರ ಸಿಗುತ್ತೆ. ಅಮ್ಮ ಅಂದ್ಕೊಂಡ ಹಾಗೆ ನಿನಗೆ ಏನೂ ಅರ್ಥ ಆಗಲ್ಲ, ನೀನು ಎಲ್ಲ ಮರ್ತು ಹೋಗಿದ್ಯಾ, ನಿನಗೇನೂ ಗೊತ್ತಾಗಲ್ಲ ಅಂದರೆ ನಾನು ಬರೋವರೆಗೂ ನೀನು ಅಲ್ಲೇ ಕಾಯ್ತೀಯಾ? ಅಕಸ್ಮಾತ್ ನೀನು ನಾಟಕ ಆಡ್ತಿದ್ರೆ ನಾನು ಎರಡು ನಿಮಿಷ ಆದರೂ ಬರ್ತಿಲ್ಲ ಅನ್ನೋದು ಗೊತ್ತಾಗಿ ನೀನಾಗ ನೀನೇ ಮನೆಗೆ ವಾಪಸ್ ಬರ್ತೀಯಾ? ಆಗ ನಿನ್ನ ಬಂಡವಾಳ ಎಲ್ಲ ಗೊತ್ತಾಗುತ್ತೆ. ಗಾಡಿ ಬಂದು ಗುದ್ದುಬಿಡುತ್ತಿತ್ತ ಅಕ್ಕಂಗೆ, ಎಲ್ಲ ಮರ್ತಿದ್ದಾಳ, ಇದನ್ನೆಲ್ಲ ತಿಳ್ಕೊಳ್ಳೋದು ಹೇಗೆ ಹೋಗೋದು ಅಂತಾನೆ ರಾಜ. ಆಗ ಶರು ಕಾರಲ್ಲಿ ಅಲ್ಲಿಂದ ಪಾಸ್ ಆಗ್ತಾಳೆ. ಈಚೆ ದತ್ತ ಕೂತಿರುವಾಗ ಬಜರಂಗಿ ಬಂದು, ದತ್ತ ಏನು ಯೋಚನೆ ಮಾಡ್ತಿದ್ಯಾ? ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ನಿನ್ನೆ ಬಗ್ಗೆ ಯೋಚನೆ ಮಾಡೋದು ಏನಿದೆ? ನೇತ್ರ ಕೂಡ ಸೇಫ್ ಆಗಿದ್ದಾಳೆ, ಮತ್ತಿನ್ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತಾನೆ. ನೇತ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ ಬಜರಂಗಿ, ನಾನು ಕೆಟ್ಟವನ ಅಂತ ನಿನ್ಗನ್ಸುತ್ತಾ ಅಂತಾನೆ ದತ್ತ. ಯಾಕೆ ದತ್ತ ಹೀಗೆ ಮಾತಾಡ್ತಿದ್ಯಾ, ಏನಾಯಿತು ಅಂತಾನೆ ಬಜರಂಗಿ. ಉತ್ತರ ಕೊಡು, ನಾನು ಕೆಟ್ಟವನ ಅಂತ ಅಂತಾನೆ ದತ್ತ. ಇಲ್ಲ ಅಂತಾನೆ ಬಜರಂಗಿ. ನನಗೆ ಹಾಗನ್ಸುತ್ತೆ ಬಜರಂಗಿ, ದೃಷ್ಟಿನ ನಾನು ಮದುವೆಯಾಗಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅವಳು ಮಾಡಿದ ತಪ್ಪಿಗೆ ಮೋಸಕ್ಕೆ ಶಿಕ್ಷೆ ಕೊಡಬೇಕು. ಆದರೆ ಏನಾಯಿತು, ನಮ್ಮ ಮನೆ ಬಿಟ್ಟು ಅಮ್ಮ ಆಶ್ರಮ ಸೇರಿಕೊಂಡ್ರು, ಅವಳನ್ನು ನನ್ನ ಹೆಂಡತಿ ಅಂತ ಅಕ್ಕ ತಂಗಿರು ಖುಷಿಯಾಗಿದ್ದಾರಾ? ಇಲ್ಲ, ಅವಳಿಂದ ಅವರಿಗೆ ಸಮಸ್ಯೆ ಆಗ್ತಿದೆ, ಅದನ್ನು ಸರಿ ಮಾಡ್ತಿದ್ದೀನ ನಾನು? ಇಲ್ಲ. ನನ್ನ ಹೆಂಡ್ತಿನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನ? ಇಲ್ಲ. ನಿನ್ನೆ ವಿಷಯ ತಗೋ, ನೇತ್ರ ಮಾಡಿದ ಸರಿನಾ, ದೃಷ್ಟಿ ಮಾಡಿದ ತಪ್ಪ? ಯಾರ ಮೇಲೆ ರೇಗಾಡಬೇಕು ಅವ್ರ ಮೇಲೆ ರೇಗಾಡಲಿಲ್ಲ, ಯಾರು ಸರಿ ಇದ್ದರು ಅವರನ್ನು ಹೊಗಳಲಿಲ್ಲ. ನನಗೇನೋ ಆಗಿದೆ ಬಜರಂಗಿ, ನಾನೇನು ಲೂಸಾ? ಮೊದಲು ನೀನು ನಾನು ಹೀಗಿರಲಿಲ್ಲ, ದೃಷ್ಟಿನ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ, ಈ ಮನೇಲಿ ನೆಮ್ಮದಿನೇ ಇಲ್ಲ, ಒಟ್ಟಿನಲ್ಲಿ ಈ ಮದುವೆಯಿಂದ ಯಾರೂ ಖುಷಿಯಾಗಿಲ್ಲ ಕಣೋ. ನನ್ನ ಮನೆ ಮನೆಯವರೆಲ್ಲ ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ, ಆದರೆ ಈ ಮನೇಲಿ ಖುಷಿ ಎಲ್ಲೋ ಇದೆ ಅಂತಾನೆ ದತ್ತ. ಆಗ ಬಜರಂಗಿ ಜೋರಾಗಿ ನಗ್ತಾನೆ. ಯಾಕೋ ನಗ್ತಿದ್ದೀಯಾ ಅಂತಾನೆ ದತ್ತ. ಮೊದಲು ಸೀಮಾ ಮಾಡಿದ ಮೋಸದಲ್ಲಿ ಮುಳುಗೋಗಿದ್ದೆ, ಅದರಿಂದ ಹೊರಗೆ ಬರೋಕ್ಕೆ ತುಂಬ ಒದ್ದಾಡಿದೆ, ಆದರೆ ಈಗ ಸೀಮಾನ ಮರೆತು ಮದುವೆನೂ ಆಗಿದೆಯಾ, ಆದರೂ ನಿನ್ನ ಗೋಳಾಟ ಕಡಿಮೆ ಆಗಿಲ್ಲ. ಮದುವೆ ಆಗಿರೋ ಎಲ್ಲ ಗಂಡಸರ ಪ್ರಾಬ್ಲಮ್ ನಿನ್ನ ಬಿಟ್ಟಿಲ್ಲ, ಯಾಕೆ ಟೆನ್ಷನ್ ಮಾಡ್ಕೋತೀಯ, ಆರಾಮಾಗಿರು, ನೀನು ಕೂತಿದ್ದು ನೋಡಿ ನಾನೇನೋ ಅಂದ್ಕೊಂಡೆ ಅಂತಾನೆ ಬಜರಂಗಿ. ನಾನು ನನ್ನ ಕಷ್ಟ ಹೇಳಿದರೆ ನಿನಗೆ ತಮಾಷೆಯಾ ಅಂತಾನೆ ದತ್ತ. ನೀನು ಟೆನ್ಷನ್ ಮಾಡ್ಕೊಳ್ದೆ ನಿನಗೆ ನೀನೇ ಯೋಚನೆ ಮಾಡು, ಎಲ್ಲ ಅರ್ಥ ಆಗುತ್ತೆ ಅಂತ ಹೋಗ್ತಾನೆ ಬಜರಂಗಿ. ಈಚೆ ದೃಷ್ಟಿ ಮುಖನ ತೊಳ್ಕೊಂಡು ಬಂದು ಒರೆಸ್ಕೋತಾ ರಾಜ ಅಕ್ಕನ ಹತ್ರ ಮಾತಾಡು ಅಂದರೆ ನೀನು ಸುಮ್ಮನೆ ಕೂತ್ರೆ ಅಕ್ಕ ಮಾತಾಡ್ದ್ಯಾವಾಗ? ರಾಜ, ಓ ರೂಮಲ್ಲಿದೆಯಾ, ಬಂದೆ. ರಾಜ, ಅಕ್ಕ ಎಲ್ಲಿದ್ದೀರಾ ಅಂತ ನೋಡ್ತಾ, ಹೋ ಅಡುಗೆ ಮನೇಲಿದೆಯಾ ರಾಜ ಅಂತ. ಅಮ್ಮ ಮನೇಲಿ ಇಲ್ಲ, ಇವತ್ತು ಅಕ್ಕ ಏನು ಇಷ್ಟಪಡ್ತಾಳೋ ಅಡುಗೆ ಮಾಡು ಅಂತ ಅಮ್ಮ ನನಗೆ ಹೇಳಿ ಹೋಗಿದ್ದಾರೆ, ನೀನು ಹೀಗೆ ಆಟ ಆಡಿದರೆ ಹೇಗೆ ರಾಜ ಅಂತ ಹೊರಗಡೆ ಬರ್ತಾ ರಾಜ ಹೊರಗೆ ಹೋಗಿದ್ಯಾ ನೋಡು, ನಾನು ಈ ರೂಪದಲ್ಲಿ ಹೊರಗಡೆ ಬರೋಕ್ಕಾಗಲ್ಲ ರಾಜ, ಯಾರಾದರೂ ನೋಡಿದರೆ ಏನು ಗತಿ ಅನ್ನುವಾಗ ಸೈಲೆಂಟ್ ಬಂದು ತಿರುಗಿ ನಿಂತ್ಕೊಂಡು, ತಂಗವ್ವ ನೀನು ಬೇಜಾರಲ್ಲಿದೆಯಾ, ಖುಷಿಯಾಗಲಿ ಅಂತ ಮೈಸೂರು ಮಲ್ಲಿಗೆ ಹೂವು ತಂದಿದ್ದೀನಿ ತಗೋ ಅಂತ ತಿರುಗಿದಾಗ ದೃಷ್ಟಿ ನಿಜ ರೂಪ ನೋಡಿ ಅವನ ಕೈ ನಡುಗುತ್ತೆ. ಶಾಕ್ನಿಂದ ಅವಳನ್ನೇ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.